Hi hello, welcome back to Youtube channel Shree with Pavani. So ಇವತ್ತು ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ. ಯಾರಿಗೆಲ್ಲ ಇದು ಇಂಟ್ರೆಸ್ಟಿಂಗ್ ವಿಡಿಯೋ ಅಲ್ವೋ ಇಲ್ವೋ ಗೊತ್ತಿಲ್ಲ, ಬಟ್ ಈ ವಿಡಿಯೋ ಯಾಕೆ ಮಾಡಬೇಕು ಅನ್ನಿಸ್ತು ಅಂದರೆ, ನನ್ನ ಫ್ರೆಂಡ್ ಒಬ್ಳು ರಿಕ್ವೆಸ್ಟ್ ಮಾಡಿದರು, ಕಾಲೇಜ್ ಫ್ರೆಂಡ್. ಹಾಗಾಗಿ ಈ ಥರ ವಿಡಿಯೋ ಒಂದು ಮಾಡಿ ಹಾಕು ಅಂತ ಹೇಳ್ಬಿಟ್ಟು ಕೇಳಿದ್ಲು. ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ತುಂಬ ದಿನಗಳಾಯಿತು ಆಕೆ ಕೇಳಿ, ಬಟ್ ಮಾಡೋಕ್ಕಾಗಿರಲಿಲ್ಲ. ನನಗೂ ಸ್ವಲ್ಪ ಮುಜುಗರ ಮತ್ತು ಯಾಕೋ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಸೊ ಹಂಗಾಗಿ ಮಾಡಿರಲಿಲ್ಲ. ಇವತ್ತು ಮಾಡಬೇಕು ಅನ್ನಿಸ್ತು. ಸೊ ಹಂಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಏನಪ್ಪ ಅಂತ ಹೇಳೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಾರಿ, ಇನ್ನು ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಹೆಂಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಹಿಂದಿನ ವಿಡಿಯೋಸನ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಲೇಟ್ ಮಾಡ್ದಿರೋ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಏನಪ್ಪ ಅಂದರೆ, ನನ್ನ ಬಗ್ಗೆ ಯಾರ್ಯಾರಿಗೆ ಗೊತ್ತಿರಲ್ವೋ ಅವ್ರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಮ್ಮ ಕಡೆಯವರು ಅಂದರೆ ನನ್ನ ತವ್ರ ಮನೆಯವ್ರ ಕಡೆ ಇರೋರು ಏನಾದರೂ ವಿಡಿಯೋ ನೋಡ್ತಿದ್ರೆ ಅವ್ರಿಗೆಲ್ರಿಗೂ ನನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಆಗಲಿ ನನ್ನ ಬಗ್ಗೆ ಆಗಲಿ ಗೊತ್ತಿರುತ್ತೆ. ಸೊ ಬೇರೆಯವರು ಅಂದರೆ ನನ್ನ ಗಂಡನ ಮನೆ ಕಡೆಯವ್ರಿಗೆ ನನ್ನ ಬಗ್ಗೆ ಗೊತ್ತಿರಲ್ವಲ್ಲ. ಸೊ ಹಂಗಾಗಿ ಗೊತ್ತಾಗಲಿ ಮತ್ತು ನನ್ನ ಬಗ್ಗೆ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಇರೋ ಕೆಲವೊಂದು ನನ್ನ ಫ್ರೆಂಡ್ಸ್ಗೆ ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಸೊ ಹಂಗಾಗಿ ನನ್ನ ಸೆಲ್ಫ್ ಇಂಟ್ರಡಕ್ಷನ್ ಕೊಡ್ತಿದ್ದೀನಿ ಈ ವಿಡಿಯೋದಲ್ಲಿ. ಸೊ ನಮ್ಮಪ್ಪ ಹೆಸರು ನಾರಾಯಣ ಸ್ವಾಮಿ ಅಂತೇಳ್ಬಿಟ್ಟು, ಅಮ್ಮ ವರಲಕ್ಷ್ಮಿ. ನನಗೆ ನಾಲ್ಕು ಜನ ನನಗೆ ಮೂರು ಜನ ತಂಗಿಯರಿದ್ದಾರೆ. ಟೋಟಲ್ ನಮ್ಮ ಅಪ್ಪ ಅಮ್ಮಗೆ ನಾಲ್ಕು ಜನ ಹೆಣ್ಮಕ್ಳು, ನಾವು ಗಂಡು ಮಕ್ಕಳಿಲ್ಲ. ಸೊ ಫಸ್ಟು ನಾನು, ಸೆಕೆಂಡ್ ಇನ್ನೊಬ್ಬ ತಂಗಿ, ಮೂರು ಜನ ತಂಗಿಯರಿದ್ದಾರೆ. ಅಮ್ಮ ಬಂದುಬಿಟ್ಟು ನನ್ನ ತಂಗಿ 3 ತಿಂಗಳು ಪಾಪು ಅಲ್ಲ, 3 ತಿಂಗಳು ಪಾಪು ಇದ್ದಾಗ ನಮ್ಮಮ್ಮ ತೀರ್ಕೊಂಡ್ರು. ಆವಾಗ ನಮ್ಮಮ್ಮ ತೀರ್ಕೊಂಡಾಗ್ಲಿಂದನೂ ನಮಗೆಲ್ಲ ಅಂದರೆ ನೋಡಿದ್ದು ಓದಿಸಿದ್ದೆಲ್ಲ ನಮ್ಮ ಚಿಕ್ಕಪ್ಪ ಮತ್ತು ಅಜ್ಜಿ ತಾತ ಅವರು. ಸೊ ಅವ್ರ ಕಡೆಯೇ ನಾವೆಲ್ಲ ಬೆಳೆದಿದ್ದು. ಈ ಥರ ಒಂದು ವಿಷಯ ಶೇರ್ ಮಾಡ್ಕೋಬೇಕು ಅಂತೇಳಿನೇ ನಾನು ಎಲ್ಲೂ ನನ್ನ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಆಗಲಿ ನನ್ನ ಬಗ್ಗೆ ಆಗಲಿ ಯಾವ ವಿಡಿಯೋಗಳಲ್ಲೂ ಹೇಳ್ಕೊಂಡಿಲ್ಲ. ಬಟ್ ಬೇಜಾರೇನೂ ಇಲ್ಲ, ನಮ್ಮಮ್ಮ ತೀರ್ಕೊಂಡ್ರು ಅವರಿದ್ರೂ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಿದ್ರು, ಅದಕ್ಕಿಂತ ಹೆಚ್ಚಾಗಿಯೇ ನಮ್ಮ ಅಜ್ಜಿ ತಾತ ಚಿಕ್ಕಪ್ಪ ಅವ್ರು ನೋಡ್ಕೊಂಡಿದ್ದಾರೆ. ಸೊ ನಮ್ಮ ಮಮ್ಮಿ ಡ್ಯಾಡಿ ಫೋಟೋನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಮತ್ತು ನಮ್ಮಪ್ಪ ಬಂದುಬಿಟ್ಟು ಈಗ ಒಂದು 7 ಇಯರ್ಸ್ ಆಯಿತು ಅವರು ತೀರ್ಕೊಂಡಿದ್ದಾರೆ. ಸೊ ಈಗ ಇರೋದು ನಾವು 4 ಜನ ಹೆಣ್ಮಕ್ಳು. ಅದರಲ್ಲಿ ಇಬ್ಬರಿಗೆ ಮದುವೆ ಆಗಿದೆ, ನನಗೆ ಮತ್ತು ನನ್ನ ತಂಗಿಗೆ ಮದುವೆ ಆಗಿದೆ. ಇಬ್ಬರು ಮದುವೆ ಆಗೋರಿದ್ದಾರೆ. ಎರಡನೇ ತಂಗಿ ಬೆಂಗಳೂರಲ್ಲಿ ಜಾಬ್ ಮಾಡ್ತಿದ್ದಾರೆ. ಸದ್ಯಕ್ಕೆ ಮೂರನೇ ತಂಗಿ ಮನೆಯಲ್ಲೇ ಇದ್ದಾಳೆ. ಇದಿಷ್ಟು ನನ್ನ ಬಗ್ಗೆ ಅಷ್ಟೇ, ನನ್ನ ಬಗ್ಗೆ ಜಾಸ್ತಿ ಏನಿಲ್ಲ ಹೇಳ್ಕೊಳ್ಳೋ ಅಂಥದ್ದು. ಸೊ ಹಂಗಾಗಿ ಇದಿಷ್ಟೇ ನನ್ನ ಬಗ್ಗೆ ಹೇಳೋದು. ಮತ್ತೇನೆಂದರೆ ವಿಷಯ, ನಮ್ಮ ಅಜ್ಜಿ ತಾತ ಫೋಟೋಸನ್ನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನಮ್ಮ ತಂಗಿಯರದು ಫೋಟೋಸ್ ಹಾಕ್ತೀನಿ. ನಮಗೆ 4 ಜನ ಮಕ್ಕಳು ಅಂತ ಹೇಳಿದ್ದೆ ಅಲ್ವಾ, ಅದರಲ್ಲಿ ಫಸ್ಟ್ ನಾನು. ನನ್ನ ಹೆಸರು, ಇನ್ನೊಂದು ವಿಷಯ ಏನಂದರೆ, ನಮಗೆ 4 ಜನಕ್ಕೂ ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ ಹೆಸರುಗಳು. ಹೆಂಗಂದರೆ, ನನ್ನ ಹೆಸರು ಪಾವನಿ, ಎರಡನೇ ತಂಗಿ ಹೆಸರು ವಾಣಿ, ಮೂರನೇ ತಂಗಿ ಹೆಸರು ಶ್ರಾವಣಿ, ನಾಲ್ಕನೇ ತಂಗಿ ಹೆಸರು ಕಲ್ಯಾಣಿ. ಚೆನ್ನಾಗಿದೆಯಲ್ಲ 4 ಹೆಸರುಗಳು ನನಗೆ ನಾನೇ ಹೇಳ್ಕೊಳ್ತಾ ಇದ್ದೀನಿ. ಸೊ ನಮ್ಮ 4 ಜನದ ಹೆಸರು ಯಾರಿಗೆಲ್ಲ ಇಷ್ಟ ಆಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನಮ್ಮ ಅಜ್ಜಿಗೆ ಬಂದುಬಿಟ್ಟು 5 ಜನ ಮಕ್ಕಳಾಗಿರೋದ್ರಿಂದ ಎಲ್ಲ ಒಂದೇ ಕಡೆ ಇದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನಮ್ಮ ಫ್ಯಾಮ್ಲಿ, ದೊಡ್ಡ ಫ್ಯಾಮ್ಲಿನೂ ಹೌದು. ಸೊ ನಮ್ಮ ಫ್ಯಾಮ್ಲಿ ಫೋಟೋಸ್ ಎಲ್ಲ ಸ್ಕ್ರೀನ್ ಮೇಲೆ ತೋರಿಸ್ತಿರ್ತೀನಿ, ಬೇಕಾದರೆ ನೋಡಿ. 5 ಜನ ಮಕ್ಕಳಲ್ಲಿ ಈಗ ನಮ್ಮಪ್ಪ ಒಬ್ಬರೇ ಡೆತ್ ಆಗಿರೋದು. ಇನ್ನು 4 ಜನ ಅಂದರೆ ನಮ್ಮ ಚಿಕ್ಕಪ್ಪ ಅವರು ಇಬ್ಬರಿದ್ದಾರೆ, ಇಬ್ಬರು ಅತ್ತೆಯವರು ಇದ್ದಾರೆ, ಅಪ್ಪನ ತಂಗೀರು ಅವರಿಬ್ಬರಿದ್ದಾರೆ. ನಮ್ಮ ಅಜ್ಜಿಗೆ ಟೋಟಲಾಗಿ ಎಷ್ಟು ಜನ, ನಮ್ಮಪ್ಪಗೆ 4 ಜನ ಹೆಣ್ಮಕ್ಳು ಅಂದರೆ ನಮ್ಮಪ್ಪಗೆ 4 ಜನ, ನಮ್ಮ ಅತ್ತೆಗೆ 3 ಜನ. ಎಷ್ಟಾಯಿತು? 4 5 6 7 ಜನ, 8 9 10 11 12, 12 ಜನ ಮೊಮ್ಮಕ್ಕಳು ನಮ್ಮ ಅಜ್ಜಿಗೆ. ತುಂಬ 12 ಜನ ಮೊಮ್ಮಕ್ಕಳಿರೋ ಅಜ್ಜಿ ಎಷ್ಟು ಆ್ಯಕ್ಟಿವ್ ಆಗಿರ್ತಾರೆ ಗೊತ್ತಾ ನಮ್ಮ ಅಜ್ಜಿ. ಮತ್ತೇನೆಂದರೆ 12 ಜನ ಮೊಮ್ಮಕ್ಕಳಿರ್ಬೇಕಾದ್ರೆ ಇನ್ನು ಅದೆಷ್ಟು ದೊಡ್ಡ ಫ್ಯಾಮ್ಲಿ ಆಗಿರುತ್ತೆ ಅಲ್ವಾ. ಎಲ್ಲ ಅತ್ತೆಯವರು ಚಿಕ್ಕಪ್ಪ ಅವರೆಲ್ಲರೂ ಸ್ವಲ್ಪ ಪಕ್ಕ ಪಕ್ಕದಲ್ಲೇ ಇರೋದ್ರಿಂದ ಮನೆಗಳು ಎಲ್ಲರೂ ಒಂದೇ ಫ್ಯಾಮ್ಲಿ ಥರ ಇರುತ್ತೆ. ಮನೆ ಬೇರೆ ಆದ್ರೂ ತುಂಬ ಚೆನ್ನಾಗಿರುತ್ತೆ ನಮ್ಮ ಫ್ಯಾಮ್ಲಿ. ನಮ್ಮ ಮನೇಲಿ ಏನು ಮಾಡಿದ್ರು ನಮ್ಮ ಅಜ್ಜಿ, ನಮ್ಮ ಅಜ್ಜಿ ಏನು ಮಾಡಿದ್ರು ಎಲ್ಲರಿಗೂ ಹಂಚ್ತಾಯಿದ್ಲು. ಮೊಮ್ಮಕ್ಕಳೆಲ್ಲರೂ ನಮ್ಮ ಅಜ್ಜಿ ಕಡೆ ಇರ್ತಾಯಿದ್ರು. ಸೊ ಎಲ್ರಿಗೂ ಈಕ್ವಲಾಗಿ ನೋಡ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನಮ್ಮ ಫ್ಯಾಮ್ಲಿಯಲ್ಲಿ. ನಾ ಎಲ್ಲ ಸ್ಕ್ರೀನ್ ಮೇಲೆ ತೋರಿಸಿರ್ತೀನಿ ಯಾರ್ಯಾರು ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಅತ್ತೆಯವರು ಯಾರು, ನಮ್ಮ ತಂಗೀರು ಯಾರು ಅನ್ನೋದನ್ನೆಲ್ಲ ಶೇರ್ ಮಾಡ್ತೀನಿ. ನಮ್ಮ ಅಜ್ಜಿ ನಮ್ಮ ತಾತ ಬಗ್ಗೆ. ಅಜ್ಜಿ ಬಂದುಬಿಟ್ಟು ಯಂಗಮ್ಮ ಅಂತ ಹೇಳ್ಬಿಟ್ಟು, ತಾತ ನರಸಯ್ಯ ಅಂತ ಹೇಳ್ಬಿಟ್ಟು. ಏನಪ್ಪ ಹೆಸರುಗಳು ಹೆಂಗಿದೆ ಅಂತ ಅನ್ಕೋಬೇಡ್ರಿ. ಅಜ್ಜಿ ತಾತ ಬಂದುಬಿಟ್ಟು ಆಂಧ್ರ ಕಡೆಯವರು. ಸೊ ಹಂಗಾಗಿ ಅವ್ರ ಹೆಸರುಗಳು ಸ್ವಲ್ಪ ಡಿಫ್ರೆಂಟಾಗಿ ಇರ್ಬೋದು ನಮಗೆ ಕೇಳೋದಕ್ಕೆ. ಸೊ ಅಜ್ಜಿಗೆ ತಾತಾಗೆ 5 ಜನ ಹೆಣ್ಮಕ್ಳಾದರೆ, ಸಾರಿ 5 ಜನ ಮಕ್ಕಳಾದರೆ, 5 ಜನ ಮಕ್ಕಳಾದರೆ ಅದರಲ್ಲಿ 3 ಗಂಡು ಮಕ್ಕಳು, 2 ಹೆಣ್ಮಕ್ಳು. ಅವ್ರು ಬಂದುಬಿಟ್ಟು ಫಸ್ಟ್ ನಮ್ಮಪ್ಪ ನಾರಾಯಣ ಸ್ವಾಮಿ ಅಂತ ಹೇಳ್ಬಿಟ್ಟು, ಎರಡನೇವರು ಬಂದುಬಿಟ್ಟು ನಮ್ಮತ್ತೆ ನಾರಾಯಣಮ್ಮ ಅಂತ ಹೇಳಿ, ಮೂರನೇವ್ರು ಬಂದುಬಿಟ್ಟು ನಮ್ಮ ಚಿಕ್ಕಪ್ಪ ಪೆಂಚಲಯ್ಯ ಅಂತ ಹೇಳಿ, ನಾಲ್ಕನೇದವ್ರು ಬಂದುಬಿಟ್ಟು ತಿರುಪತಿ ಅಂತ ಹೇಳ್ಬಿಟ್ಟು, ಐದನೇದವರು ಮಂಜುಳಾ ಅಂತ ಹೇಳ್ಬಿಟ್ಟು ಲಾಸ್ಟ್ ಅತ್ತೆ. ಇವ್ರು 5 ಜನ ಮಕ್ಕಳಾದರೆ ನಮ್ಮಪ್ಪಗೆ ನಮ್ಮಪ್ಪ ಅವರ ವೈಫ್ ಹೆಸರು ಅಂದರೆ ನಮ್ಮಮ್ಮಿ ಹೆಸರು ವರಲಕ್ಷ್ಮಿ. ನಮ್ಮಪ್ಪಗೆ 4 ಜನ ಹೆಣ್ಮಕ್ಳು, ನಾನು ಮತ್ತು ವಾಣಿ, ಶ್ರಾವಣಿ, ಕಲ್ಯಾಣಿ ಅಂತ ಹೇಳ್ಬಿಟ್ಟು 4 ಜನ ಹೆಣ್ಮಕ್ಳು. ಇನ್ನು ನಮ್ಮ ಅತ್ತೆಗೆ ನಾರಾಯಣಮ್ಮ ಅಂತ ಹೇಳಿದ್ದಲ್ವ, ಅವರಿಗೆ ನಾರಾಯಣ ಸ್ವಾಮಿ ಅವರ ಹಸ್ಬೆಂಡ್ ಹೆಸರು ಅಂದರೆ ನಮ್ಮ ಮಾವ ಹೆಸರು ನಾರಾಯಣ ಸ್ವಾಮಿ. ಅವರಿಗೆ 3 ಜನ ಹೆಣ್ಮಕ್ಳು, ಒಬ್ಬರು ಅರ್ಚನಾ ಮತ್ತು ಅನುಷಾ, ಅಮೃತ ಅಂತ ಹೇಳ್ಬಿಟ್ಟು. ಮತ್ತು ಇನ್ನೊಬ್ಬ ಚಿಕ್ಕಪ್ಪ ಬಂದುಬಿಟ್ಟು ಪೆಂಚಲಯ್ಯ ಅಂತ ಹೇಳ್ಬಿಟ್ಟು, ಅವರು ಬಂದುಬಿಟ್ಟು ಅವ್ರ ಮಿಸಸ್ ಹೆಸರು ಅಂದರೆ ನಮ್ಮ ಆಂಟಿ ಹೆಸರು ಲಕ್ಷ್ಮೀದೇವಿ ಅಂತ ಹೇಳಿ. ಅವ್ರಿಗೆ 2 ಜನ ಹೆಣ್ಮಕ್ಳು, ಒಬ್ಬರೇ ಗಂಡು ಮಗು, ಒಬ್ಬರು ಸುಪ್ರಿಯಾ ಮತ್ತು ಇನ್ನೊಬ್ಬರು ಮಮತಾ ಅಂತ ಹೇಳಿ. ಲಾಸ್ಟು ನಮ್ಮ ತಮ್ಮ ಅಂದರೆ ನಮ್ಮೆಷ್ಟು ಜನಕ್ಕೂ ಒಬ್ಬನೇ ತಮ್ಮ ಇರೋದು. ಸೊ ಹಂಗಾಗಿ ಅವನಿಗೆ ನಮ್ಮ ಲಾಸ್ಟ್ ತಮ್ಮ ಶ್ರೀವಸ್ತಳ ಅಂತ ಹೇಳ್ಬಿಟ್ಟು ಅವನ ಹೆಸರು. ಅವರು ಈಗ ಇನ್ನೊಬ್ಬ ಚಿಕ್ಕಪ್ಪ ಹೆಸರು ತಿರುಪತಿ, ಅವ್ರ ಮಿಸಸ್ ಹೆಸರು ಅಂದರೆ ಅವ್ರ ನಮ್ಮ ಆಂಟಿ ಹೆಸರು ಸಂಧ್ಯಾ ಅಂತ ಹೇಳಿ. ಈಗ ಅವರು ಪ್ರೆಗ್ನೆಂಟ್ ಇದ್ದಾರೆ.
ಮೋಸ್ಟ್ಲಿ ಅವರ ತಂಗಿ ಆಗಲಿ, I mean ತಮ್ಮ ಆಗಲಿ, ಅವ್ರಿಗೆ ಹೆಸರಿಡೋವರೆಗೂ ಇನ್ನೂ ಏನು ಗೊತ್ತಿಲ್ವಲ್ಲ. ಸೊ ಹಂಗೆ ಇನ್ನೊಬ್ಬರು ಬಂದುಬಿಟ್ಟು ಮಂಜುಳಾ, ಅಂದರೆ ನಮ್ಮತ್ತೆ ಮಂಜುಳಾ ಅಂತ ಹೇಳಿ. ಅವರ ಹಸ್ಬೆಂಡ್ ಹೆಸರು ಅಂದರೆ ನಮ್ಮ ಮಾವ ಹೆಸರು ಹರೀಶ್ ಅಂತ ಹೇಳಿ. ಅವ್ರಿಗೆ ಇಬ್ಬರು ಮಕ್ಕಳು, ಒಬ್ಬರು ಸನ್ನಿ, I mean ಸನ್ನಿ ಅಂತಲೂ ಕರಿತೀವಿ ಅವ್ರಿಗೆ, ಗೌನಿತ್ ವರ್ಮ, ಮತ್ತು ಇನ್ನೊಬ್ರು ಬಂದುಬಿಟ್ಟು ದೀಪ್ತಿ ಅಂತ ಹೇಳಿ. ಅವರಿಬ್ಬರು ಮಕ್ಕಳು ಅವರಿಗೆ. ಇಷ್ಟು ನಮ್ಮ ಫ್ಯಾಮ್ಲಿ ಬಗ್ಗೆ ಇಷ್ಟೇ. ತುಂಬ ದೊಡ್ಡ ಫ್ಯಾಮ್ಲಿನೇ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಫ್ಯಾಮ್ಲಿಯಲ್ಲಿ ಎಲ್ಲರೂ ಎಲ್ಲ ಪಕ್ಕಪಕ್ಕದಲ್ಲೇ ಇರೋದ್ರಿಂದ ಏನು ಹೇಳ್ತಾರೆ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿ ಎಲ್ಲರೂ ಅವರೆಲ್ಲರೂ ಒಂದೇ ಕಡೆ ಇರೋದ್ರಿಂದ ನಮ್ಮ ಫ್ಯಾಮ್ಲಿ ದೊಡ್ಡದಾಗೇ ಇರುತ್ತೆ. ಸೊ ಇದಿಷ್ಟು ನನ್ನ ಬಗ್ಗೆ ಇಂಟ್ರಡಕ್ಷನ್ನು ಅಷ್ಟೇ, ಹೇಳ್ಕೊಳ್ಳೋಂಥದ್ದೇನಿಲ್ಲ. ಬಟ್ ನನ್ನ ಫ್ರೆಂಡ್ ಒಬ್ಳು ಕೇಳಿದ್ಲು, ರಿಕ್ವೆಸ್ಟ್ ಮಾಡಿದ್ಲು ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಫ್ರೆಂಡ್ ಹೆಸರು ಬಂದುಬಿಟ್ಟು ಸರಿತಾ ಅಂತ ಹೇಳಿ. ಅವಳಿಗೆ ಈ ವಿಡಿಯೋ ಡೆಡಿಕೇಟ್ ಮಾಡ್ತೀನಿ. ಅವಳು ಕೇಳಿದ್ಲು ಅಂತ ಈ ವಿಡಿಯೋ ಮಾಡಿದ್ದೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ನೆಕ್ಸ್ಟ್ ಶ್ರೀ ಅವ್ರ ಫ್ಯಾಮ್ಲಿ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ಅವರು ಫ್ಯಾಮ್ಲಿ ಯಾರು ಮತ್ತು ಎಷ್ಟು ಜನ ಇದ್ದಾರೆ ಅಂತ ಎಲ್ಲ ಹೇಳ್ತೀನಿ. ಸೊ ಇನ್ನೇನೂ ಇಲ್ಲ ಹೇಳೋದಕ್ಕೆ, ಯಾಕಂದರೆ ನಾನು ತುಂಬ ಮಿಸ್ ಮಾಡ್ಕೊಳ್ತೀನಿ ನಮ್ಮ ಫ್ಯಾಮ್ಲಿನ, ಅದಷ್ಟೇ ಹೇಳೋಕ್ಕಾಗೋದು. ಯಾಕೇನಂತ ರೀಸನ್ ಏನಿಲ್ಲ, ಅಷ್ಟೇ, ಇನ್ನೇನಿಲ್ಲ. ಇದಿಷ್ಟು ನನ್ನ ಫ್ಯಾಮ್ಲಿ ಬಗ್ಗೆ. ಯಾರ್ಯಾರಿಗೆ ಇಷ್ಟ ಆಗಿದೆ ನಮ್ಮ ಫ್ಯಾಮ್ಲಿ ಬಗ್ಗೆ ಹೇಳಿದ್ದು ಅಂತ ಹೇಳ್ಬಿಟ್ಟು, ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ತುಂಬ ಮಿಸ್ ಮಾಡ್ಕೊಳ್ತೀನಿ ನನ್ನ ಫ್ಯಾಮ್ಲಿನ, ಭಾಳ ದಿನ ಆಗಿತ್ತು ಅವ್ರನ್ನೆಲ್ಲ ನೋಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.